ಕವಿ ಅಂಥೇಳಿ ಬಿರುದನ್ನು ಪಡೆದಿರ್ತಕ್ಕಂಥ ಶ್ರೇಷ್ಠ ಸಾಹಿತಿಗಳಲ್ಲಿ, ಕವಿಗಳಲ್ಲಿ, ವಿಮರ್ಶಕಾರರಲ್ಲಿ ಒಬ್ಬರಾಗಿರ್ತಕ್ಕಂಥ ರಾಷ್ಟ್ರಕವಿ ಕುವೆಂಪು ಅವರ ಜನ್ಮದಿನಾಚರಣೆ ಇವತ್ತು. ಬಹಳ ವಿಶೇಷವಾಗಿ ಇವತ್ತು ನಮ್ಮ ಇಡೀ ಕರ್ನಾಟಕ ಸರ್ಕಾರ ಕುವೆಂಪು ಅವರ ದಿನಾಚರಣೆಯನ್ನು ವಿಶ್ವ ಮಾನವ ದಿನಾಚರಣೆ ಅಂತೇಳಿ ನಾವೆಲ್ಲರೂ ಕೂಡ ಆಚರಣೆ ಮಾಡ್ತಾ ಇದ್ದೀವಿ. ಯಾಕೆ ವಿಶ್ವ ಮಾನವ ದಿನಾಚರಣೆ ಆಚರಣೆ ಮಾಡಬೇಕು ಅಂತೇಳಿ ನಾವೆಲ್ಲ ಚಿಂತನೆ ಮಾಡಿ ನೋಡಿದಾಗ, ಕುವೆಂಪು ಅವರು ಇಡೀ ಈ ದೇಶಕ್ಕೆ, ರಾಷ್ಟ್ರಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಆ ಕೊಡುಗೆಗಳಲ್ಲಿ ಏನಪ್ಪಾ ಅಂದರೆ, ಮಾನವ ಬಂಧುತ್ವ ಒಂದು ಅಂತಕ್ಕಂಥ ಸಂದೇಶವನ್ನು ಸಾರಿರ್ತಕ್ಕಂಥ ಏಕೈಕ ವ್ಯಕ್ತಿ ಕುವೆಂಪು ಅವರು. ಅದಕ್ಕೆ ನಮ್ಮ ಕರ್ನಾಟಕ ಸರ್ಕಾರ ಅವ್ರಿಗೆ ರಾಷ್ಟ್ರಕವಿ ಅಂತಂದ್ರು. ಅಂದ್ರೆ ರಾಜ್ಯಕವಿ ಅನ್ಬೋದಾಗಿತ್ತು, ಆದರೆ ಅವ್ರಿಗೆ ರಾಷ್ಟ್ರಕವಿ ಅಂತೇಳಿ ಅಂದ್ರು. ಯಾಕಂದ್ರೆ ಇಡೀ ರಾಷ್ಟ್ರ ಕ್ಷೇತ್ರದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಗುರುತರ ಜವಾಬ್ದಾರಿಯನ್ನ ಅಥವಾ ಸಾಧನೆಯನ್ನ ಮಾಡಿರ್ತಕ್ಕಂಥ ಶ್ರೇಯಸ್ಸು ಅವ್ರಿಗೆ ಸಲ್ತದೆ. ಹಾಗಾಗಿ ಅವರು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಜೊತೆಗೆ ಈ ದೇಶಕ್ಕೆ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ಮೊದಲಿಗರು ರಾಷ್ಟ್ರಕವಿ ಕುವೆಂಪು ಅವರು. ಹೀಗಾಗಿ ಬಹಳ ಸಾಹಿತ್ಯ ಕ್ಷೇತ್ರದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಸಾಧನೆಯನ್ನು ಮಾಡಿ ಅನೇಕ ಕಾದಂಬರಿಗಳಾಗಿರ್ಬೋದು, ಸಾಹಿತ್ಯ ಸ ಅನೇಕ ಪುಸ್ತಕಗಳನ್ನು ಬರೆದಿರ್ತಕ್ಕಂಥ ಶ್ರೇಯಸ್ಸು ಅವ್ರದ್ದಾಗಿದೆ. ಅದರ ಜೊತೆಗೆ ಕವಿತೆಗಳನ್ನು ಕೂಡ ಬಹಳಷ್ಟು ಬರೆದಿದ್ದಾರೆ. ಹಾಗಾಗಿ ಇವತ್ತು ನಾವು ವಿಶ್ವ ಮಾನವ ದಿನಾಚರಣೆಯಾಗಿ ಆಚರಣೆ ಮಾಡೋದರ ಮೂಲಕ ಕುವೆಂಪು ಅವರಿಗೆ ಗೌರವ ಸಲ್ಲಿಸ್ತಕ್ಕಂಥ ಕೆಲಸ ನಮ್ದಾಗಬೇಕು ಅನ್ನುವಂಥ ವಿಚಾರ ಇಟ್ಕೊಂಡು ಇವತ್ತು ನಮ್ಮ ತಾಲೂಕು ಆಡಳಿತ ವಿಶೇಷವಾಗಿ ಇವತ್ತು ರಾಷ್ಟ್ರಕವಿ ಕುವೆಂಪು ಅವರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಹಾಗಾಗಿ ಮತ್ತೊಮ್ಮೆ ಎಲ್ರಿಗೂ ಕೂಡ ಇದೇ ರೀತಿ ಸಾಹಿತ್ಯ ಕ್ಷೇತ್ರದಲ್ಲಿ ನಾವು ಹೆಂಗಾಗ್ಬಿಟ್ಟಿದ್ದೀವಪ್ಪ ಅಂದ್ರೆ, ಬೇರೆ ಬೇರೆ ದಿನಾಚರಣೆಗಳನ್ನು ನಾವು ಆಚರಣೆ ಮಾಡ್ತೀವಿ. ಈಗ ಜಾತಿ ಆಧಾರಿತ ಆಚರಣೆಗಳನ್ನು ಬಹಳಷ್ಟು ಮಾಡ್ತೀವಿ, ಎಲ್ಲರೂ ಬಂದ್ಬಿಡ್ತಾರೆ. ಯಾಕಂದ್ರೆ ಇದು ಹಂಗಲ್ಲ, ವಿಶ್ವ ಮಾನವ ಎಲ್ರಿಗೂ ಸಂಬಂಧಪಟ್ಟಂಥದ್ದು, ಎಲ್ಲರೂ ಬರ್ಬೇಕಾರೆ ಆದರೂ ಬರಂಗಿಲ್ಲ ಅಂತ ಒಂದು ಸಂದರ್ಭದಲ್ಲಿ ಕೂಡ ಬಹಳ ವಿಶೇಷವಾಗಿ ಎಲ್ಲ ತಾಲೂಕು ಆಡಳಿತ ಸಿಬ್ಬಂದಿಯವರು ಮಾನ್ಯ ತಹಸೀಲ್ದಾರ್ ಸಾಹೇಬರ ನೇತೃತ್ವದಲ್ಲಿ ಈ ಒಂದು ದಿನಾಚರಣೆ ಬಹಳ ಅದ್ದೂರಿಯಾಗಿ ಆಗಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಎಲ್ರಿಗೂ ಕೂಡ ಈ ಬಂಧುತ್ವ, ಮಾನವತ್ವ ಮತ್ತು ಏನು ಎಲ್ಲರೂ ಒಂದು ಅಂತಕ್ಕಂಥ ಸಂದೇಶವನ್ನು ಇವತ್ತು ಕೊಡ್ತಾ ಇದ್ದೀರಲ್ಲ, ಎಲ್ಲರೂ ಕೂಡ ತಾವು ಕೂಡ ತಮ್ಮ ಜೀವನದಲ್ಲಿ ಇದೇ ರೀತಿ ಏನು ರಾಷ್ಟ್ರಕವಿ ಕುವೆಂಪು ಅವರು ಹೇಳಿದ್ದಾರೆ ಅದನ್ನು ನಾವು ಚಾಚು ತಪ್ಪದೆ ಪಾಲಿಸೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಎಲ್ಲರೂ ಕೂಡ ಈ ವಿಶ್ವ ಮಾನವ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸ್ತಾ ನನ್ನ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಮಾನ್ಯ ಸಾಹೇಬರಿಗೆ ತಮಗೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಮಾನವ ದಿನ ಅಂತ ಹೇಳಿ ರಾಷ್ಟ್ರಕವಿ ಕುವೆಂಪು ಅವರ ಜನ್ಮದಿನದ ನಿಮಿತ್ತವಾಗಿ ರಾಜ್ಯ ಸರ್ಕಾರದ ನಿರ್ದೇಶನದನ್ವಯ ನಮ್ಮ ತಾಲೂಕು ಆಡಳಿತದ ವತಿಯಿಂದ ನಾವು ಆಚರಣೆಯನ್ನ ಮಾಡ್ತಾ ಇದ್ದೇವೆ. ರಾಷ್ಟ್ರಕವಿ ಕುವೆಂಪು ಅವರು ವಿಶ್ವ ಮಾನವ ಸಂದೇಶವನ್ನ ಜಗತ್ತಿಗೆ ಸಾರಿದವರು. ಅವರು ಈ ಮನುಷ್ಯ ಜನ್ಮ ಏನಪ್ಪಾ ಅಂತಂದ್ರ ಇದೊಂದು ವಿಶ್ವ ಅಂತಂದ್ರೆ ಒಂದು ಪ್ರವಾಸಿ ತಾಣ. ಮನುಷ್ಯ ಹುಟ್ಟಿ ಇಲ್ಲಿ ಬಂದು ಜೀವಿಸಿ ಹೋಗ್ತಾನಲ್ಲ, ಇದೊಂದು ಸಣ್ಣ ಪ್ರವಾಸ ಇದ್ದಂಗ. ಸೊ ನಾವು ಪ್ರವಾಸಿಗನಾಗಿನೇ ಇರಬೇಕು, ಯಾಕಂದ್ರೆ ನಾವು ಯಾರೂ ಕೂಡ ಇಲ್ಲಿ ಶಾಶ್ವತವಾಗಿ ನೆಲೆಸಲಿಕ್ಕೆ ಬಂದಿಲ್ಲ. ಹಾಗಾಗಿ ನಾವೆಲ್ಲರೂ ಕೂಡ ನಮ್ಮ ಜೊತೆಗೆ ಇರ್ತಕ್ಕಂತಹ ಎಲ್ಲರನ್ನೂ ಕೂಡ ಬಂಧುತ್ವ ಭಾವನೆಯಿಂದ, ಹ್ಮ್, ಸಹೋದರತ್ವ ಭಾವನೆಯಿಂದ ಕಾಣಬೇಕು ಅಂತಕ್ಕಂಥ ಸಂದೇಶವನ್ನ ಅವ್ರು ಯಾವಾಗಲೂ ಹೇಳಿದರು. ಈಗ ನಾವು ಯಾವಾಗಲೂ ನಮ್ಮ ಊರನ್ನ ಬಿಟ್ಟು ಒಂದು ಬೇರೆ ತಾಲೂಕಿಗೆ ಹೋದಾಗ, ಒಂದ್ ತಾಲೂಕಿನಾಗ ಇದ್ದಾಗ ನಮ್ಮ ಊರಿನ ಹೆಸರು ಹೇಳ್ತೇವೆ ನಾವು. ನೀ ಯಾವ ಊರ್ರಿ ಅಂತಂದ್ರ ಇಂಥ ಊರ್ರಿ ಅಂತ ಹೇಳ್ತೀವಿ. ಬೇರೆ ಒಂದು ಜಿಲ್ಲೆಗೆ ಹೋದಾಗ ಇಂಥ ತಾಲೂಕು ಅಂತ ಹೇಳ್ತೀವಿ. ಬೇರೆ ಒಂದು ರಾಜ್ಯಕ್ಕೆ ಹೋದಾಗ ಇಂಥ ಜಿಲ್ಲೆ ಅಂತ ಹೇಳ್ತೀವಿ. ಯಾಕಂದ್ರೆ ನಮ್ಮ ಊರ್ ಲೆಕ್ಕಕ್ಕಿಲ್ಲ ಅವಾಗ ಅಲ್ಲಿ, ಹೌದಾ? ಬೇರೆ ದೇಶಕ್ಕೆ ಹೋದಾಗ, ಸಾರಿ, ಬೇರೆ ಪ್ರಪಂಚದಾದ್ಯಂತ ನಾವೆಲ್ಲರೂ ವಿಸಿಟ್ ಮಾಡಕ್ ಹೋದಾಗ ನಾವು ನಮ್ಮ ದೇಶದ ಹೆಸರನ್ನು ಹೇಳ್ತೀವಿ. ಅಂದ್ರೆ ನಮ್ಮ ಮನಸ್ಸು ಸಂಕುಚಿತ ಆಗ್ಬಾರ್ದು, ಯಾವಾಗ್ಲೂ ವಿಶಾಲವಾಗಿರ್ಬೇಕು. ಯಾವಾಗ್ಲೂ ನಾವು ಕೇಳಿದಾಗ ನಾನು ಈ ಧರ್ಮದವರು, ಈ ಜಾತಿಯವರು, ಈ ಭಾಷೆಗೆ ಸೇರಿದವರು ಅಂತ ಹೇಳಿ ಸಂಕುಚಿತ ಮನೋಭಾವನೆಯನ್ನ ನಾವು ಯಾವಾಗಲೂ ಇಟ್ಕೋಬಾರ್ದು. ವಿಶ್ವ ಬಂಧುತ್ವ ಭಾವನೆಯನ್ನ, ವಿಶ್ವ ಮಾನವತ್ವ ಭಾವನೆಯನ್ನ ನಾವೆಲ್ಲರೂ ಕೂಡ ಇಟ್ಕೋಬೇಕು ಅಂತಕ್ಕಂಥದ್ದನ್ನ ಆ, ಆ, ರಾಷ್ಟ್ರಕವಿ ಕುವೆಂಪು ಅವರು ಈ ನಾಡಿಗೆ ಆ, ಸಂದೇಶವನ್ನ ನೀಡಿದ್ರು. ಹಾಗೆಯೇ ನಮ್ಮ ಕರ್ನಾಟಕದಲ್ಲಿ ಜ್ಞಾನಪೀಠ ಪ್ರಶಸ್ತಿಯನ್ನ ಪಡೆದ ಮೊದಲಿಗರಾದರು. ಅವರ ಹಾಗೆ ರಾಷ್ಟ್ರಕವಿ ಆ, ಅಂತ ಹೇಳಿ ಕೂಡ ಬಿರುದಾಂಕಿತರಾದರು. ಅವರು ನೀಡಿರ್ತಕ್ಕಂತಹ ಏನು ಸಾಹಿತ್ಯ, ಮಾಡಿರ್ತಕ್ಕಂತಹ ಸಾಹಿತ್ಯ ಕೃಷಿ ಇವತ್ತಿನ ದಿನ ನಮ್ಮ ದೇಶದಲ್ಲಿಯೇ ಆ, ನಮ್ಮ ಸಾಹಿತ್ಯ, ಕನ್ನಡ ಸಾಹಿತ್ಯ ಶ್ರೀಮಂತಗೊಳಿಸಲು ಅವರ ಕೊಡುಗೆ ಅಪಾರವಾಗಿದೆ. ಆ ನಿಟ್ಟಿನಲ್ಲಿ ಅವರೆಲ್ಲರೂ ಆ, ಏನು ಸಾಹಿತಿಗಳು ನಮ್ಮ ನಾಡಿನ ಒಂದು ಶ್ರೇಯಸ್ಸನ್ನ, ಶ್ರೇಷ್ಠತೆಯನ್ನ, ಕೊಡುಗೆಯನ್ನ ಜಗತ್ತಿನಾದ್ಯಂತ ಏನು ಸಾರಿದ್ರು, ಅದನ್ನ ನಾವು ಕೂಡ ನಮ್ಮ ಮ- ಜೀವನದಲ್ಲಿ ಅಳವಡಿಸ್ಕೋಬೇಕು. ಅವ್ರು ಒಂದೇ ಒಂದು ಭಾವನೆಯನ್ನ ನೋಡ್ರಿ, ಇವತ್ತಿನ ದಿನ ವಿಶ್ವ ಮಾನವ ಅಂತಕ್ಕಂತಹ ದಿನ ಅಂತ ಹೇಳಿ ಆಚರಣೆ ಮಾಡ್ತಾ ಇದ್ದೀವಿ. ಇದ್ರೊಳಗೆ ಅರ್ಥ ಆಕೈತಿ ನಾವು ಎಷ್ಟು ವಿಶಾಲವಾದ ಮನೋಭಾವನೆಯನ್ನ ಅಳವಡಿಸ್ಕೋಬೇಕು. ಆ ಅಳವಡಿಸ್ಕೊಂಡಾಗ ಮಾತ್ರ ನಾವೇನಾಗ್ತೀವಿ, ಈ ಜಗತ್ತಿಗೆ ಒಂದು ಮಾದರಿ ಆಗ್ತೀವಿ ಅಂತಕ್ಕಂಥ ಒಂದು ಸಂದೇಶವನ್ನ ಅವರು ಹೇಳಿದರು. ಅವರ ಸಾಹಿತ್ಯ ಕೂಡ ಬಹಳಷ್ಟು ಆ, ಶ್ರೇಷ್ಠತೆಯನ್ನು ಹೊಂದಿದೆ. ನಾವೆಲ್ಲರೂ ಕೂಡ ಅವರ ಗೀತೆಗಳನ್ನು ಅಥವಾ ಅವರ ಕವನ ಸಂಕಲನಗಳನ್ನು, ಅವರ ಗ್ರಂಥಗಳನ್ನು, ಅವರ ಕಾದಂಬರಿಗಳನ್ನು ನೋಡಿರ್ತೇವೆ, ಆದರೆ ಯಾರೂ ಓದಿರೋದಿಲ್ಲ. ಅದನ್ನು ನಾವು ಓದ್ತಕ್ಕಂಥ ಮನೋಭಾವನೆ ಬೆಳೆಸ್ಕೋಬೇಕು. ಈಗ ಮೊಬೈಲ್ ಬಂದ ಮೇಲೆ ನಮ್ಮ ಜೀವನ ಹೆಂಗಾಗೈತಪ್ಪ ಅಂತಂದ್ರೆ, ಬಿಡುವಿನ ಸಮಯದಲ್ಲಿ ಒಟ್ಟು ಮೊಬೈಲ್ ನಮಗೆ ಹಿಡ್ಕೊಂಡು ಕುಂಡಿರ್ಬೇಕಂತಕ್ಕಂಥ ಒಂದು ಮನ ನನ್ನ ಹಿಡ್ಕೊಂಡು ಎಲ್ಲನೂ ಹಿಡ್ಕೊಂಡು ನಾನು ಹೇಳ್ತಾ ಇದ್ದೀನಿ, ಹೌದಾ? ಈಗ ನಮ್ಮ ಸ್ಕ್ರೋಲಿಂಗ್ ಟೈಮ್ ತೆಗೆದ್ರೆ ಆರು ಏಳು ತಾಸು ನಾವು ಮೊಬೈಲ್ ನೋಡಿರ್ತೀವಿ. ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಆರು ಏಳು ತಾಸು ನಾವು ಮೊಬೈಲ್ ನೋಡಿರ್ತೀವಿ. ಯಾಕಂದ್ರೆ ನಮ್ಮ ನಮ್ಮ ದೇಹಕ್ಕಾಗಿ, ಅಂದ್ರೆ ನಮ್ಮ ನಮಗಾಗಿ ನಾವು ಸಮಯವನ್ನು ತೆಗಿಯಾಕ್ತಿಲ್ಲ ನಾವು. ಯಾಕಂದ್ರೆ ನಮ್ಮ ಆರೋಗ್ಯನೂ ಕೂಡ ಅಷ್ಟೇ ಇಂಪಾರ್ಟೆಂಟು, ನಮ್ಮ ಮಾನಸಿಕ ಸ್ಥಿಮಿತತೆ ಕೂಡ ಅಷ್ಟೇ ಇಂಪಾರ್ಟೆಂಟ್. ಅದು ಯಾವಾಗ ಸರಿಯಾಗಿರ್ತೈತಪ್ಪ ಅಂತಂದ್ರೆ ನಾವು ದೈಹಿಕವಾಗಿ ಸದೃಢ ಆಗಿರ್ಬೇಕು ಮತ್ತು ಮಾನಸಿಕವಾಗಿ ಸದೃಢ ಆಗಿರ್ಬೇಕು. ಹಂಗಿರ್ಬೇಕು. ದೈಹಿಕವಾಗಿ ಸದೃಢ ಆಗಿರ್ಬೇಕಂದ್ರೆ ನಾವು ದೈಹಿಕ ಪರಿಶ್ರಮವನ್ನ ಕೊಡಬೇಕು ಮತ್ತು ವ್ಯಾಯಾಮ ಮಾಡಬೇಕು. ಜೊತೆಗೆ ಮಾನಸಿಕವಾಗಿ ಅಂತಂದ್ರೆ ನಾವು ಓದಬೇಕು. ಓದಿದಾಗ ಮಾತ್ರ ನಾವು ಮಾನಸಿಕವಾಗಿ ಏಕಾಗ್ರತೆಯನ್ನ ಮತ್ತು ಚಿಂತನೆಯನ್ನ ಮಾಡಲಿಕ್ಕೆ ಸಾಧ್ಯ ಐತಿ. ಅದಕ್ಕಾಗಿ ಎಲ್ಲರೂ ಕೂಡ ಒಂದು ಓದ್ತಕ್ಕಂಥ ರೂಢಿಯನ್ನು ಬೆಳೆಸ್ಕೋಬೇಕು. ಅದು ಮೊಬೈಲ್ದಾಗ ಓದೋದಲ್ಲ, ಮತ್ತು ಬುಕ್ ಬುಕ್ಕನ್ನು ಸಣ್ಣ ಸಣ್ಣ ಬುಕ್ಗಳನ್ನ ನೋಡ್ರಿ. ಇಷ್ಟು ದಿನ ನಾವು ಅದಕ್ಕೆ ಒಗ್ಗಿಕೊಂಡು ಬಿಟ್ಟಿದ್ದೇವೆ. ಈ ಜಗತ್ತು ಹೆಂಗೈತಂದ್ರೆ ಅದಕ್ಕೆ ನಮ್ಮ ಕಂಫರ್ಟ್ ಝೋನನ್ನು ಕೊಟ್ಬಿಟ್ಟೈತಿ. ನಾವು ಹಿಂಗೆ ಸ್ವಲ್ಪ ರೆಸ್ಟ್ ಮಾಡ್ತೀವಿ ಅಂತ ಮಕ್ಕೋತೀವಿ, ಅದ್ರ ಮೊಬೈಲ್ ತೊಗೊಂಡು ಮಕ್ಕೋತೀವಿ, ಮಕ್ಕೋತೇವಲ್ರಿ. ಅದಕ್ಕೆ ಆ ಒಂದು ಬಿಡುವಿನ ಸಂದರ್ಭದಲ್ಲಿ ಒಂದು ಸ್ವಲ್ಪ ನಾವು ಓದೋ ಕಡೆಯನ್ನು ಹೆಚ್ಚಿನ ಗಮನವನ್ನು ಕೊಡಬೇಕು. ವಿಶೇಷವಾಗಿ ಇಂತಹ ಸಾಹಿತಿಗಳ ಏನು ಅವ್ರು ಬರೆದಿಟ್ಟಂತಹ ಏನು ಕವಿತೆಗಳದಾವ, ಕವನ ಸಂಕಲನಗಳದಾವ, ಅವುಗಳನ್ನೆಲ್ಲ ಓದಬೇಕು. ಮತ್ತು ನಮ್ಮ ನಾವು ಯಾವಾಗ ನೋಡ್ರಿ, ಭಾಷೆ ಶ್ರೀಮಂತ ಅಂದ್ರೆ ತಾನೇ ಆಗಂಗಿಲ್ಲ ಅದು. ನಾವು ಭಾಷೆಯನ್ನು ಎಷ್ಟು ಬಳಸ್ತೇವಿ ಅಷ್ಟು ಶ್ರೀಮಂತ ಆಕೈತಿ. ಯಾವುದನ್ನ ಎಷ್ಟು ಬಳಸ್ತೀವಿ ಅಷ್ಟ ಶ್ರೀಮಂತ ಆಕೈತಿ. ನಮ್ದು ಯಾವುದೋ ಒಂದು ಕೆಲಸದೊಳಗೆ ನೀವು ಪರ್ಫೆಕ್ಟ್ ಆಗ್ಬೇಕಪ್ಪ ಅಂತಂದ್ರೆ ನೋಡಿ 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 ಆಗಂಗಿಲ್ಲ ಅದು. ನೀವು ಅದನ್ನ ಪ್ರಾಕ್ಟೀಸ್ ಮಾಡಬೇಕು, ಓದಬೇಕು ಅಂದಾಗ ಮಾತ್ರ ನೀವು ಅದನ್ನ ಬಳಕೆಯಲ್ಲಿ ತಂದಾಗ ಮಾತ್ರ ಅದು ಉಳಿತೈತಿ. ಅದಕ್ಕಾಗಿ ಈ ಕನ್ನಡವನ್ನ ಉಳಿಸ್ಬೇಕು ಅಥವಾ ಕನ್ನಡ ಸಾಹಿತ್ಯವನ್ನ ಬೆಳೆಸ್ಬೇಕು, ಶ್ರೀಮಂತಗೊಳಿಸ್ಬೇಕು ಅಂತಂದ್ರೆ ನಾವು ಅದನ್ನ ಬಳಸಬೇಕು, ಓದಬೇಕು. ಅಂದಾಗ ಮಾತ್ರ ನಮ್ಮ ಕನ್ನಡ ಮತ್ತು ಕನ್ನಡ ಸಾಹಿತ್ಯ ಆ, ಬೆಳವಣಿಗೆ ಆಗ್ತೈತಿ ಅಂತಕ್ಕಂಥ ವಿಚಾರವನ್ನ ನಮ್ಮೆಲ್ಲರೊಂದಿಗೆ ಪ್ರಸ್ತಾಪ ಮಾಡ್ತಾ, ಮತ್ತೊಮ್ಮೆ ರಾಷ್ಟ್ರಕವಿ ಕುವೆಂಪುರವರ ಏನು ಜನ್ಮ ದಿನಾಚರಣೆ ಇದೆ, ವಿಶ್ವ ಮಾನವ ದಿನದ ಶುಭಾಶಯಗಳನ್ನು ತಿಳಿಸ್ತಾ ಒಂದೆರಡು ಮಾತು ಮುಗಿಸ್ತೇನೆ. ನಮಸ್ಕಾರ.